ಸರ್ ಅವರು ಹಾಗೂ ಹಿತೈಷಿಗಳು ಮತ್ತು ನಾಯಕರು ಮತ್ತು ಉಸ್ತುವಾರಿಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರು ನಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ ಡಿ ಸಿ ನಿರ್ದೇಶಕರಾಗಿರ್ತಕ್ಕಂಥ ರಘುತ್ರೆ ಸರ್ ಅವರು ಆರ್ ಎಸ್ ಅವರು ಲಕ್ಷ್ಮಣರು ಬಿ ಶಾನುಗೌಡರು ಹಾಗೂ ನಮ್ಮ ಬಿ ಎಂ ಶಂಟರಾಮೇಗೌಡರು ಡಕನ್ ಶಶಿಕಾಂತ್ ಅವರು ಹಾಗೂ ಜೂನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಹಾಗೂ ನಮ್ಮ ಹೆರಳ್ಳಿ ಸೋಮಶೇಖರ್ ಅವರು ನಮ್ಮ ಗೊಲ್ಲಳಿ ಜಗದೀಶ್ ಅವರು ಸೂರ್ಯಗುಳ್ಳಿ ಪ್ರಭಾತ್ ಪ್ರತಾಪ್ ಅವರು ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವರೆಲ್ಲರಿಗೂ ನನ್ನ ಜೊತೆ ಸೇರಿಕೊಂಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಆಗುವಾಗಳು ಕೂಡ ಕಷ್ಟ ಇರ್ಬೋದು ಸುಖ ಇರ್ಬೋದು ಸಂತೋಷ ಇನ್ನೊಂದು ಇರ್ಬೋದು ಇದೇ ಮನೇಲಿ ಕೂತು ನಾವು ಎದ್ದ ಹೇಳ್ತಾ ಇದ್ದೀವಿ ಈ ಮನೆ ನಮ್ಗೆ ಆಗ ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ ಅದರಿಂದ ಪ್ರತ್ಯೇಕ ಮಾಧ್ಯಮ ಕೂಡ ಇಲ್ಲೇ ಅನ್ನೋದು ನಮಗೆ ಒಂದು ಇದಿತ್ತು ಅದರಿಂದ ಆಲ್ಮೋಸ್ಟ್ ಡಿ ಸಿ ಸಿ ಬ್ಯಾಂಕು ಎಲ್ಲ ವ್ಯವಸ್ಥೆಗಳು ಕೂಡ ಅಂದರೆ ಪ್ಲ್ಯಾನ್ ಎಲ್ಲ ವ್ಯವಸ್ಥೆ ಕ್ಯಾಂಡಿಡೇಟ್ ಕೂಡ ಇಲ್ಲೇ ಸೆಲೆಕ್ಷನ್ ಮಾಡಿದ್ದು ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ನಿಮಗೆಲ್ಲ ಗೊತ್ತಿದ್ದಂಗೆ ನಿಮಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಕಳೆದ ಚುನಾವಣೆಯಲ್ಲಿ ನಾನಾ ನೀನಾ ನೀನ ನನ್ನ ಒಂದು ಡಿ ಸಿ ಒಂಬತ್ತು ಹತ್ತು ಒಂಬತ್ತು ಅಂತ ಆ ಥರ ಆಟ ಆಡ್ತಾಯಿದ್ರು ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಎಲ್ಪ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಅದನ್ನ ಸಲ್ಲಿಸ್ತಾ ಗೆದ್ದಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಕೂಡ ಅದನ್ನ ಸಲ್ಲಿಸ ಸಲ್ಲಿಸ್ತಾ ಕೆಲವತ್ತಿನಲ್ಲಿ ಪೂಜೆ ಇಟ್ಕೊಂತಾರೆ ಅದಕ್ಕೆ ನಾನು ಎಲ್ಲ ಭಾಗವಹಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲ ಡಿ ಸಿ ಬ್ಯಾಂಕ್ ಪಲೋನುಭಾವರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇವತ್ತು ನಮ್ಮ ಮುಂದೆ ಕಡಿ ಕಂಡು ನಿಂತಿರ್ತಕ್ಕಂಥದ್ದು ಇವತ್ತು ಕೆಮ್ ಚುನಾವಣೆ ಕೋಚುಮಲ್ಲು ಚುನಾವಣೆ ತಮ್ಗೆದ್ದಿದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ ಒಂದು ಕ್ಯಾಂಡಿಡೇಟ್ ಮತ್ತು ಅನೌನ್ಸ್ ಮಾಡಿದ್ವಿ ಇನ್ನೊಂದು ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ ನಾನು ಕೂಡ ನಿಮಗೆ ಕಾಶಿಂಪುರ್ ಗೇಟಲ್ಲಿ ಕೂಡ ಒಂದು ಮಾತನ್ನು ಕೊಟ್ಟಿದ್ದೆ ಒಬ್ಬ ಎಮ್ ಎಲ್ ಎ ಇರೋ ತನಕ ಗೊಂದಲಕ್ಕೆ ಸೃಷ್ಟಿಯಾಗಕ್ಕೆ ನಾವು ಅಂತ ಕೂಡ ಹೇಳಿದ್ದೆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಸೊ ಪೂರ್ವಕ್ಕೆ ಅಲ್ಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಗಾಗ್ಲೆ ಕುಮಾರಸ್ವಾಮಿ ಅವರ ಮಾತುಕತೆ ಆಗಿತ್ತು ಅವರು ಮಾತನ್ನು ಮಾತು ಅಲ್ಲಿ ಇರ್ತಕ್ಕಂಥ ಯಾರಿಗೂ ತಪ್ಸಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು ಸೊ ಅದರಿಂದ ಪೂರ್ವಕ್ಕೆ ಕಡೇಪ ನಗರ ಸರ್ ಅವರನ್ನ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ವಿ ಗಾಗ್ಲೆ ಸಿದ್ದ ಕೂಡ ತುಂಬಾ ಜೋರಾಗಿ ನಡೀತಾ ಇದೆ ಅವ್ರದ್ದು ಪೂರ್ವಕ್ಕೆ ಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ ಆ ವಿಚಾರವನ್ನು ನಾನು ಮಾತಾಡಲೇಬೇಕು ನಮಗೆ ಫಸ್ಟ್ ಬಗ್ಗೆ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷಿಗಳಿದ್ದರು ಒಂದು ವಿ ರಾಮೇಗೌಡರು ಎನ್ ರಾಮೇಗೌಡರು ಗೊಲ್ಲೆ ಜಗದೀಶ್ ಅವರು ನಾನು ಗೊಲ್ಲೆ ಜಗದೀಶ್ ಅವ್ರಿಗೆ ಹೇಳಿದೆ ನಮ್ಮ ಇಮೃತ ವಯಸ್ಸು ಚಿಕ್ಕದಾಗಿದೆ ಇನ್ನೂ ದೊಡ್ಡ ಅವಕಾಶ ಬರ್ತದೆ ದಯವಿಟ್ಟು ಇದನ್ನು ಬಿಟ್ಕೊಡು ಅಂತ ಕೇಳಿದೆ ಖಂಡಿತವಾಗ್ಲೂ ಬೇಡ ನಿಮಗೆ ನೋವು ತರ್ತಕ್ಕಂಥ ಕೆಲಸ ನಾನು ಮಾಡೋಕ್ಕೋಗಲ್ಲ ಅಂತ ಬಿಟ್ಕೊಟ್ರು ಅದಾದಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬ ಇದಾಗಿದ್ದು ನಮ್ಮ ಪಶ್ಚಿಮಕ್ಕೆ ಗಂಡರಾಮೆಗೌಡದು ಮತ್ತು ನಮ್ಮ ಶ್ಯಾಮೇಗೌಡದು ಇದಿತ್ತು ನಾನು ಸುಮಾರು ಸಾಕಷ್ಟು ಮೀಟಿಂಗ್ಗಳು ಮಾಡಿ ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ ನೀವಿಬ್ರಲ್ಲೂ ಒಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಬನ್ನಿ ನಾವು ಯಾರ ಬಗ್ಗೆ ಹೇಳೋಕ್ಕೆ ನಾವು ರೆಡಿ ಇಲ್ಲ ಯಾಕಂದರೆ ಇಬ್ಬರು ಕೂಡ ನಾನು ಎರಡು ಕಂಡಿದ್ದಂಗೆ ಪಕ್ಷಕ್ಕೆ ಎರಡು ಕಂಡಿದ್ದಂಗೆ ನೀವು ಯಾರನ್ನೂ ಬಿಟ್ಕೊಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲೊಬ್ಬರು ನನಗೆ ದೇವರಾದರು ನನ್ನ ಪಕ್ಷಕ್ಕೂ ದೇವರಾದರು ಯಾಕೆಂತಂದರೆ ನಾನು ಬಿಡೋದು ನೀನು ಕೊಡೋದು ಅನ್ನೋ ಪರಿಸ್ಥಿತಿ ಬಂದಾಗ ಬಿ ಎಫ್ ಸಿಬ್ಬ್ರಾಮೇಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ ನನ್ನಿಂದ ಡ್ಯಾಮೇಜ್ ಆಗೋದು ಬೇಡ ಖಂಡಿತವಾಗ್ಲೂ ಬಿ ನಮ್ಮ ಬಿ ವಿ ಶ್ಯಾಮೇಗೌಡರಿಗೆ ಬಿಟ್ಕೊಡಿ ನಾವು ಕೆಲ್ಸ್ಕೊಂಬಂತೀವಿ ಅನ್ನೋದು ಮಾತನ್ನ ಅವರು ದೊಡ್ಡ ಮನಸ್ಸು ಮಾಡೋ ಮಾತಾಡೇಳಿದ್ದಾರೆ ಅದರಿಂದ ಪಸ್ತಿ ಬಗ್ಗೆ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಆಯ್ಕೆ ಮಾಡಿದ್ದೀವಿ ಇನ್ನೊಂದು ನಾನು ಮಾತನಾಡಲಿಕ್ಕೆ ಬಿಡ್ತೀನಿ ಯಾರ್ಯಾರು ಇನ್ನು ಕಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತ್ ಚುನಾವಣೆಗಳನ್ನ ಎದುರಿಸಬೇಕಿರ್ತಕ್ಕಂಥ ಆಕಾಂಕ್ಷಿಗಳು ಮನ ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷಿಗಳನ್ನ ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳಾಗಿ ರಚನೆ ಮಾಡ್ತಾ ಇದ್ವಿ ನಾವು ನೈಟ್ ಕೂತ್ಕೊಂಡು ನಾನು ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ಕೂತ್ಕೊಂಡು ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊತಾ ಇದೀವಿ ಏನಂತಂದ್ರೆ ಉಸ್ತುವಾರಿ ತಂಡಗಳನ್ನ ಆಯ್ಕೆ ಮಾಡ್ಕೊತಾ ಇದೀವಿ ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅಥಲ್ವಾ ಪಕ್ಷಕ್ಕೆ ಮನಸ್ಸು ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳ ರಚನೆ ಮಾಡಿ ಎರಡು ತಂಡಗಳ ಉಸ್ತುವಾರಿ ನೇಮಿಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಧಿಸೋವರೆಗೂ ಕೂಡ ನಾವು ಎಲ್ಲೂ ಹೋಗದೆ ಇವ್ರಿಗುಣ ಕೆಲಸ ಬರ್ತಕ್ಕಂಥ ಜವಾಬ್ದಾರಿಗಳನ್ನ ನಾವು ಹೊತ್ಕೋಬೇಕಾಗುತ್ತೆ ಸೊ ಅದರಿಂದ ನಾಕ್ ಅದು ಇದು ಅದು ಇಲ್ಲ ಇಪ್ಪತ್ತೈದನೇ ತಾರೀಕು ವರೆಗೂ ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜೈಬೇರಿ ಆದ ತನಕ ಈ ಖಂಡಿತ ನಾವು ಕೆಲಸ ಮಾಡ್ಬೇಕಂತ ಎಲ್ಲಾ ಲೀಡರ್ಸ್ ಅಲ್ಲಿ ಕೂಡ ನಾನು ಕೇಳ್ಕೊಳ್ತೇನೆ